ನಮಸ್ಕಾರ. ಈಗ ನಾವು ಕಾವ್ಯ ಕರ್ನಾಟಕ ಸರಣಿಯನ್ನು ಮಾಡ್ತಾ ಇದ್ದೀವಿ. ಈಗ ಆಲ್ಮೋಸ್ಟ್ ಅರ್ಧದಷ್ಟು ಉಪನ್ಯಾಸಗಳು ಮುಗೀತು. ಇದರಲ್ಲಿ ನಾವು ಅಂದ್ಕೊಂಡಿರೋ ಹಾಗೆ ಒಟ್ಟು ಒಂದು ನೂರು ಉಪನ್ಯಾಸಗಳು, ಈಗ ಐವತ್ತು ಉಪನ್ಯಾಸಗಳು ಮುಗಿದವು. ಅಂದರೆ ಹೊಸಗನ್ನಡದ ಮೂವತ್ತು ಕವನಗಳ ಮೇಲೆ ಮತ್ತು ಹಳಗನ್ನಡದ ಇಪ್ಪತ್ತು ಕವನಗಳ ಮೇಲೆ. ನಾವೀಗಾಗಲೇ ಸ್ಪಷ್ಟಪಡಿಸಿದ ಹಾಗೆ ಹಳಗನ್ನಡದಿಂದ ಒಂದೊಂದು ಪದ್ಯಭಾಗವನ್ನು ತಗೊಂಡು ಈ ಉಪನ್ಯಾಸವನ್ನು ಮಾಡಿದ್ವಿ. ಈಗ ಮೂರನೇ ಹಂತದಲ್ಲಿ ಜನಪದ ಕವನಗಳನ್ನು, ಹಾಡುಗಳನ್ನು ತಗೊಳ್ತಾ ಇದ್ದೀವಿ. ನಮಗೆ ಹೊಸಗನ್ನಡ ಮತ್ತು ಹಳಗನ್ನಡದ ನಡುವೆನೇ ಇರುವಂತಹ ಸಮಸ್ಯೆಗಳನ್ನು ಎಲ್ರಿಗೂ ಗೊತ್ತಿದೆ. ಬಟ್ ನಾವು ಈ ಕಾವ್ಯ ಕ ಕರ್ನಾಟಕ ಸರಣಿಯ ಹಳಗನ್ನಡ ಭಾಗವನ್ನು ಶುರು ಮಾಡುವಾಗ ಮಾತಾಡಿದ್ವಿ ನಾವು ಹೇಗೆ ಹೊಸಗನ್ನಡವನ್ನು ಪರಿಗಣಿಸ್ತೀವಿ ಮತ್ತು ಹಳಗನ್ನಡವನ್ನು ಹೇಗೆ ಪರಿಗಣಿಸ್ತೀವಿ ಅಂತ, ಅವೆರಡರ ನಡುವೆ ಇರುವಂತಹ ಭಿನ್ನತೆ. ಈಗ ನಾವು ಜನಪದವನ್ನು ಪರಿಗಣಿಸುವಾಗಲೂ ಕೂಡ ಮತ್ತೆ ಈ ರೀತಿಯ ಒಂದು ವ್ಯತ್ಯಾಸ ಕಾಣಿಸುತ್ತೆ ಅನ್ನುವಂಥದ್ದನ್ನು ಗಮನಿಸಬಹುದು. ಸಾಮಾನ್ಯವಾಗಿ ಜನಪದ ಅನ್ನುವಂಥದ್ದೇನೆ, ಅದರಲ್ಲೂ ಜನಪದ ಸಾಹಿತ್ಯ ಅನ್ನುವಂಥದ್ದೇನೆ ಯಾಕೆ ಅದು ಪ್ರತ್ಯೇಕ ಅನ್ನುವಂಥದ್ದು ಗೊತ್ತಾಗೋದಿಲ್ಲ. ಕನ್ನಡ ಸಾಹಿತ್ಯದ ಜೊತೆಗೆ ಕನ್ನಡದಲ್ಲಿರುವ ಈ ಸಾಹಿತ್ಯ ಯಾಕೆ ಬರೋದಿಲ್ಲ ಅನ್ನೋ ಪ್ರಶ್ನೆ ಹಾಗೆ ಉಳ್ಕೊಳ್ಳುತ್ತೆ. ಬಟ್ ಆ ಪ್ರ ಆ ಚರ್ಚೆಯನ್ನು ನಾವಿಲ್ಲಿ ತಗೊಳ್ಳೋದು ಬೇಡ. ಆದರೆ ಜನಪದದ ಪದ್ಯ ಪ್ರಕಾರವನ್ನು ಮಾತನಾಡುವಾಗ ಹೊಸಗನ್ನಡಕ್ಕೆ ಹೇಗೆ ನಾವು ಕಾವ್ಯ ಅನ್ನೋ ಶಬ್ದವನ್ನು, ಕವನ ಅನ್ನೋ ಶಬ್ದವನ್ನು ಬಳಸ್ತೀವಿಯೋ ಹಾಗೆ ಜನಪದಕ್ಕೆ ಸಾಮಾನ್ಯವಾಗಿ ಹಾಡು ಅನ್ನೋದನ್ನು, ಪದ ಅನ್ನೋದನ್ನು ಬಳಸ್ತೀವಿ. ಇದು ರೂಢಿಯಿಂದ ಬಂದಿರೋದೇ ನಿಜವಾದರೂ ಯಾಕೆ ಹೀಗೆ ಸ್ಪಷ್ಟವಾಗಿ ನಮಗೆ ಗೊತ್ತಿಲ್ಲ. ನಾವು ಜನರಲ್ ಆಗಿ ಕವನ ಅನ್ನೋ ಪದವನ್ನು ಬಳಸ್ತಾ ಇದ್ದೀವಿ. ಇದನ್ನು ನಾವು ಬಳಸ್ತಾ ಹೋದಾಗ ಯಾವುದು ಸರಿ ಆಗಬಹುದು, ಯಾವುದು ಯಾಕೆ ಸರಿ ಆಗಬಹುದು ಅನ್ನೋ ತಿಳುವಳಿಕೆ ನಮಗೆ ಬರಬಹುದು ಅಂತ ಅನಿಸುತ್ತೆ. ಬಟ್ ಆ ಪದದ ಬಳಕೆ ಬಹಳ ಮುಖ್ಯ ಅಲ್ಲ. ಆದರೆ ಕಾವ್ಯ ಕರ್ನಾಟಕ ಸರಣಿಯಲ್ಲಿ ಜನಪದ ಹಾಡುಗಳನ್ನು, ಜನಪದ ಕವನಗಳನ್ನು ನಾವೀಗ ಪ್ರಾಯೋಗಿಕ ವಿಮರ್ಶೆಯ ಮಾದರಿಯ ಅನ್ನೋದೊಂದು ಚೌಕಟ್ಟನ್ನು ಹಾಕ್ಕೊಂಡಿದ್ದೀವಲ್ಲ, ಅದು ತುಂಬ ಹಗುರವಾದ ಚೌಕಟ್ಟೆ ಆಗಿದ್ದರೂ ಕೂಡ ಅದೊಂದು ಚೌಕಟ್ಟು. ಆಮೇಲೆ ಮುಖ್ಯವಾಗಿ ಏನು ಅಂದರೆ, ಒಂದು ಕವನ ಅಂತ ಮಾತನಾಡುವಾಗ ನಮಗೆ ಪಠ್ಯ, ಆಧುನಿಕ ಶಿಸ್ತಿನಲ್ಲಿ ಪಠ್ಯ ಬಹಳ ಮುಖ್ಯವಾಗುತ್ತೆ. ಜನಪದದ ಸಂದರ್ಭದಲ್ಲಿ ಪಠ್ಯ ಅನ್ನುವಂಥದ್ದು ಯಾವತ್ತಿಗೂ ನಿಶ್ಚಿತವಾಗಿರುವಂಥದ್ದು ಅಲ್ಲ. ಹಾಗಾದರೆ ನಾವೀಗ ಯಾವ ರೀತಿ ಜನಪದ ಕವನಗಳನ್ನು, ಹಾಡುಗಳನ್ನು ಇದರಲ್ಲಿ ಪರಿಗಣಿಸಬಹುದು ಅನ್ನೋದು ಒಂದು ಪ್ರಶ್ನೆಯಾಗುತ್ತೆ. ಖಂಡಿತವಾಗಿಯೂ ಜನಪದ ಪ್ರಕಾರವಾಗಿ ಜನಪದ ಪ್ರಕಾರಗಳನ್ನು ನಾವು ಅವುಗಳ ಅವುಗಳಲ್ಲಿ ಬದಲಾವಣೆಯನ್ನು ತಡೆ ಹಿಡಿದು ಅಥವಾ ಅವುಗಳನ್ನು ನಿಲ್ಲಿಸಿ ನಾವು ಅವುಗಳನ್ನ ಓದುವುದು ಒಂದು ರೀತಿಯಲ್ಲಿ ತಪ್ಪು ಅಥವಾ ಅಪಾಯ. ಯಾಕಂದರೆ ಅದನ್ನು ನಾವು ಸಮಾಜದ ಬೆಳವಣಿಗೆಯನ್ನು ಒಂದು ಮಟ್ಟಕ್ಕೆ ನಿಲುಗಡೆಗೊಳಿಸಿದ ಹಾಗೆ ಆಗಬಹುದು. ಆದರೆ ಜನಪದವನ್ನು ಅಧ್ಯಯನ ಮಾಡುವುದಕ್ಕೆ ಅವಶ್ಯಕತೆಯೂ ಇದೆ. ಆ ಜನಪದ ಅಧ್ಯಯನ ಮಾಡುವ ಅವಶ್ಯಕತೆಯ ಭಾಗವಾಗಿ ನಾವು ಜನಪದ ಹಾಡುಗಳನ್ನು, ಸಾಹಿತ್ಯವನ್ನು ಪ್ರಿಂಟ್ ಮಾಡ್ತಾ ಇದ್ದೀವಿ ಮತ್ತು ಅದನ್ನು ಓದ್ತಾ ಇದ್ದೀವಿ. ಪ್ರಿಂಟ್ ಮಾಡೋದು, ಓದುವುದು ಒಂದು ವಿಧವಾದರೆ, ಆದರೆ ಪಠ್ಯವನ್ನು ನಿಶ್ಚಿತಗೊಳಿಸುವುದು ತಪ್ಪಾಗಬಹುದು.
ಈ ತಿಳುವಳಿಕೆಯನ್ನು ಇಟ್ಟುಕೊಂಡೇನೆ ನಾವು ನಾವು ಏನು ಅಂದ್ಕೊಳ್ತಾ ಇದ್ದೀವಿ ಅಂದರೆ, ಈಗ ಸದ್ಯ ನಮಗೆ ಸಿಕ್ಕಿರುವ ಪಠ್ಯ, ಹಲವು ಪಠ್ಯಗಳಲ್ಲಿ ಒಂದು ಪಠ್ಯವನ್ನು ಇಟ್ಟುಕೊಂಡು ಈ ಉಪನ್ಯಾಸಗಳನ್ನು ಮಾಡುವುದು ಅಂತ ನಾವು ಅಂದುಕೊಂಡಿದ್ದೀವಿ. ಹಾಗೆಯೇ ಜನಪದದಲ್ಲಿ ಜನಪದ ಸಾಹಿತ್ಯದ ಮೇಲೆ ಹೆಚ್ಚು ಕೆಲಸ ಮಾಡ್ತಿರೋ ಎಲ್ಲ ವಿದ್ವಾಂಸರು ಈ ತಿಳುವಳಿಕೆಯನ್ನು ನಮಗೆ ತಮ್ಮ ತಮ್ಮ ಅಧ್ಯಯನಗಳಲ್ಲಿ ಅವರು ಕಟ್ಟಿಕೊಟ್ಟಿರೋದನ್ನು ಕೂಡ ನಾವು ನೋಡಬಹುದು. ಸೊ ಈ ತಿಳುವಳಿಕೆಯನ್ನು ಇಟ್ಟುಕೊಂಡು ನಾವು ಜನಪದ ಕವನಗಳ ಉಪನ್ಯಾಸ ಅಥವಾ ಕವನಗಳ ಪಠ್ಯಗಳನ್ನು ಆಯ್ದುಕೊಂಡು ಉಪನ್ಯಾಸವನ್ನು ಮಾಡೋದಕ್ಕೆ ನಾವು ಕೇಳಿದ್ದೀವಿ. ಇದರಲ್ಲೂ ಕೂಡ ಬೇರೆ ಬೇರೆ ವಿದ್ವಾಂಸರು ಬೇರೆ ಬೇರೆ ಸಮಸ್ಯೆಗಳನ್ನು ತಮ್ಮ ತಮ್ಮ ಉಪನ್ಯಾಸಗಳಲ್ಲಿ ತರಬಹುದು ಅನ್ನೋದು ನಮ್ಮ ನಿರೀಕ್ಷೆ. ಇನ್ನು ಜನಪದ ಇಪ್ಪತ್ತು ಹಾಡುಗಳನ್ನು ಹೇಗೆ ನಾವು ತೆಗೆದುಕೊಂಡಿದ್ದೀವಿ ಅಂತಂದಾಗ, ಸಾಮಾನ್ಯವಾಗಿ ಕರ್ನಾಟಕದ ಎಲ್ಲ ಭಾಗಗಳಿಂದ ಪ್ರಾತಿನಿಧ್ಯ ಇರುವ ಪ್ರಯ ತರಬೇಕು ಅನ್ನೋ ಪ್ರಯತ್ನವನ್ನು ಮಾಡಿದ್ದೀವಿ. ಒಂದಷ್ಟು ಸಕ್ಸಸ್ ಆಗಿರಬಹುದು ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಹಲವಾರು ಪಠ್ಯಗಳು ಇವೆ. ಹಾಗಾಗಿ ಬೇರೆ ಬೇರೆ ಭಾಗದ ಒಂದೊಂದು ಪಠ್ಯ ಬರುವ ಹಾಗೆ ನಾವು ನೋಡ್ಕೊಂಡಿದ್ದೀವಿ. ಉತ್ತರ ಕರ್ನಾಟಕ ಇರ್ಬೋದು ಅಥವಾ ದಕ್ಷಿಣ ಕರ್ನಾಟಕ, ಕರಾವಳಿ ಇರ್ಬೋದು, ಹೈದರಾಬಾದ್ ಕರ್ನಾಟಕ, ಬಾಂಬೆ ಕರ್ನಾಟಕ, ಹಳೆ ಮೈಸೂರು, ಹೇಗೆ ನಾವು ಬೇರೆ ಬೇರೆ ರೀತಿಯಲ್ಲಿ ನೋಡಿದ್ರೂ ಒಳಗೊಳ್ಳುವಿಕೆ ತರೋ ಪ್ರಯತ್ನ ಮಾಡಿದ್ದೀವಿ. ಆಮೇಲೆ ಇದರಲ್ಲಿ ಮಹಾಕಾವ್ಯಗಳು ಅಂತೇನು ಇವೆಯಲ್ಲ, ಅಂಥವುಗಳನ್ನು ಒಳಗೊಳ್ಳೋ ಹಾಗೆ ನೋಡಿದ್ದೀವಿ. ಅಂದರೆ ಈ ಮಂಟೇಸ್ವಾಮಿ ಕಾವ್ಯ ಬಂದಿದೆ. ಆಮೇಲೆ ಮುಖ್ಯವಾದ ಜನಪದ ಸಂಗ್ರಹಗಳು ಕೂಡ ಬರೋ ಹಾಗೆ ನಾವು ಒಂದಷ್ಟು ಪ್ರಯತ್ನವನ್ನು ಮಾಡಿದ್ವಿ. ಮೆಕೆಂಜಿ ಸಂಗ್ರಹ ಬರಬೇಕು ಅಂತ ಸುಂಕಾಪುರ. ಸೊ ನಾವೀಗ ಪ್ರಯತ್ನವನ್ನೇನೋ ಮಾಡಿದ್ದೀವಿ, ಆದರೆ ಕವನವನ್ನು ಆಯ್ಕೆ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಒಂದು ಹೆಚ್ಚು ಕಡಿಮೆ ಆಗಿರುವಂಥದ್ದು ನಿಜ. ಇನ್ನು ಕವನದ ಮಟ್ಟಿಗೆ ಬಂದರೆ, ಪದದ ಹಾಡಿನ ಮಟ್ಟಿಗೆ ಬಂದರೆ ಬೇರೆ ಬೇರೆ ಪ್ರಕಾರದ ಹಾಡುಗಳು ಇದರಲ್ಲಿ ಬಂದಿವೆ. <clears throat> ಯಲ್ಲಮ್ಮನ ಪದ ಇದೆ, ಡೊಳ್ಳಿನ ಪದ ಇದೆ, ಒಂದು ಐತಿಹಾಸಿಕ ವಿಶ್ ವಸ್ತು ವಿಷಯವನ್ನು ಒಳಗೊಂಡಿರುವಂಥ ಕವನವನ್ನು ತಗೊಂಡಿದ್ದೀವಿ, ಸಾಮಾಜಿಕ ವಸ್ತು ವಿಷಯವನ್ನು ಹೇಳುವಂಥ ಒಂದು ಕವನವನ್ನು ತೆಗೆದುಕೊಂಡಿದ್ದೀವಿ, ಕೆರೆಗೆ ಹಾರ ದಂಥ ಕವನಗಳನ್ನ ತಗೊಂಡಿದ್ದೀವಿ, ತ್ರಿಪದಿಗಳನ್ನ ತಗೊಂಡಿದ್ದೀವಿ, ಮೈಲಾರಲಿಂಗನ ಕಾವ್ಯ ಇದೆ. ಸೊ ಹೀಗೆ ಬೇರೆ ಬೇರೆ ವಿದ್ವಾಂಸರು ಬೇರೆ ಬೇರೆ ಕವನಗಳನ್ನು ಇದರಲ್ಲಿ ಮಾತನಾಡ್ತಾರೆ. ರೈಟ್. ಹೊಸಗನ್ನಡ ಮತ್ತು ಹಳಗನ್ನಡ ಅವುಗಳ ಜೊತೆ ಜೊತೆಯಲ್ಲಿಯೇ ಜನಪದ ಕವನಗಳನ್ನು ಕೂಡ ಒಟ್ಟೊಟ್ಟಿಗೆ ಇಟ್ಟು ಓದುವಂತಹ ಒಂದು ಬೇಕಾದ ರೀತಿಯ ಸಲಕರಣೆಗಳನ್ನು ನಾವು ಬಳಸ್ಕೊಳ್ಳೋಣ, ಅದು ಬೇರೆ ವಿಚಾರ. ಬಟ್ ಒಟ್ಟೊಟ್ಟಿಗೆ ಇಟ್ಟು ಓದುವ ಒಂದು ಕ್ರಮ ಒಂದು ನಮ್ಮಲ್ಲಿ ಇನ್ನೂ ಬಹಳ ಜನ ವಿದ್ವಾಂಸರು ಮಾತನಾಡಿದರೂ ಕೂಡ ಅದು ಇನ್ನೂ ರೂಢಿ ಆಗಿಲ್ಲ. ಅಂಥದ್ದೊಂದು ರೂಢಿ ಆಗಬಹುದು ಅನ್ನೋ ಒಂದು ಆಸೆ ಇದು ಈ ಸರಣಿ ಹಿಂದೆ ಇದೆ ಅಂತ ನಾವು ಹೇಳಬಹುದು. ಹಾಗಾಗಿನೇ ನಾವು ಒಟ್ಟಿಗೆನೇ ಈ ಈ ಕವನಗಳನ್ನು ತಗೊಂಡು ಆಯ್ಕೆ ಮಾಡಿಕೊಂಡು ಉಪನ್ಯಾಸಗಳನ್ನ ಮಾಡ್ತಾ ಇದ್ದೀವಿ. ಮತ್ತು ಇನ್ನೊಂದು ಏನು ಅಂತಂದರೆ, ಜನಪದ ಜನಪದ ಸಾಹಿತ್ಯ ಮತ್ತು ಜನಪದದ ಬೇರೆ ಬೇರೆ ಪ್ರಕಾರಗಳ ಮೇಲೆ ಸಾಕಷ್ಟು ಕೆಲಸವನ್ನು ಮಾಡಿರುವಂತಹ ದೊಡ್ಡ ದೊಡ್ಡ ವಿದ್ವಾಂಸರು, ಬಹಳ ಜನ ಸಿ ಸೀರಿಯಸ್ ಆಗಿ ಕೆಲಸ ಮಾಡ್ತಿರೋರು ಎಲ್ಲರೂ ಈ ಸರಣಿಯಲ್ಲಿ ಉಪನ್ಯಾಸವನ್ನು ನೀಡ್ತಾ ಇದ್ದಾರೆ. ಇದು ಒಂದು ನಮಗೆ ಜನಪದವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆಯ ದಾರಿ ಅಂತ ಅಂದ್ಕೊಳ್ಳೋಣ. ಬನ್ನಿ, ನಾವು ಜನಪದದ ಕಾವ್ಯ ಕರ್ನಾಟಕ ಸರಣಿಯ ಜನಪದದ ಭಾಗದ ಉಪನ್ಯಾಸಗಳನ್ನು ಕೇಳೋದಕ್ಕೆ ಸಿದ್ಧವಾಗೋಣ. ನಮಸ್ಕಾರ.